ಶ್ರೀಮಾನ್ ಮಹಾವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನು ದ್ವಾಪರಯುಗದಲ್ಲಿ ಗೋಕುಲದಲ್ಲಿ ಸ್ನೇಹಿತರ ಜೊತೆ ಸಂತೋಷದಿಂದ ಕಾಲ ಕಳೆಯುತ್ತಿದ್ದನು. ಕೃಷ್ಣನಿಗೆ ಬೆಣ್ಣೆ ಎಂದರೆ ತುಂಬ ಇಷ್ಟ. ತನ್ನ ತಾಯಿ ಮನೆಯಲ್ಲಿ ಎಷ್ಟೇ ಬೆಣ್ಣೆ ಮಾಡಿದರೂ ಅದನ್ನೆಲ್ಲ ತಿಂದು ಮುಗಿಸುತ್ತಿದ್ದ. ಗೋಪಿಯರ ಮನೆಗಳಿಗೆ ಹೋಗಿ ಬೆಣ್ಣೆಯ ಮಡಿಕೆಗಳನ್ನು ಒಡೆದು ಬೆಣ್ಣೆಯನ್ನು ಕದ್ದು ತಂದು ಸ್ನೇಹಿತರ ಜೊತೆ ಹಂಚಿಕೊಂಡು ತಿನ್ನುತ್ತಿದ್ದ. ಅದನ್ನು ನೋಡಿದ ಗೋಪಿಯರು ಕೃಷ್ಣನ ತಾಯಿ ಯಶೋದೆಯ ಬಳಿ ಬಂದು, ಅಮ್ಮ, ನಿನ್ನ ಮಗ ಕೃಷ್ಣ ನಮ್ಮ ಮನೆಗೆ ಬಂದು ಮಖನ ಕದ್ದುಕೊಂಡು ಹೋಗುತ್ತಿದ್ದಾನೆ. ಅವನಿಗೆ ತಾಕತ್ತು ಎಷ್ಟೋ, ಮಡಿಕೆಗಳನ್ನು ಒಡೆದು ಬೆಣ್ಣೆಯನ್ನು ಕದ್ದಿದ್ದಾನೆ ಎಂದರು. ಅದನ್ನು ಕೇಳಿದ ಯಶೋದೆ ಮಗನನ್ನು ಕರೆದು, ಕೃಷ್ಣ, ನೀನು ಗೋಪಿಯರ ಮನೆಗಳಲ್ಲಿ ಮಖನ ಕದ್ದೆಯಾ ಎಂದು ಕೇಳಿದಳು. ಆಗ ಕೃಷ್ಣನು ತನ್ನ ನಿರ್ದೋಷ ಮುಖದಿಂದ ತಾಯಿಯನ್ನು ನೋಡುತ್ತಾ, ಇಲ್ಲಮ್ಮ, ನಾನು ಮಖನ ಕದ್ದಿಲ್ಲ, ಗೋಪಿಯರೇ ಸುಳ್ಳು ಹೇಳುತ್ತಿದ್ದಾರೆ ಎಂದು ಚಂದವಾಗಿ ಉತ್ತರಿಸಿದನು. ಯಶೋದಾಳಿಗೆ ಅವನ ಮಾತುಗಳ ಕೇಳಿ ಕೋಪ ಬರಬೇಕಾದರೂ ಅವನ ನಿರ್ದೋಷ ನಗು, ಮುದ್ದಾದ ಮುಖ ನೋಡಿದಾಗ ಕೋಪ ಮಾಯವಾಗಿ ತಾಯಿ ಮಮತೆಯಿಂದ ಅವನನ್ನು ಅಪ್ಪಿಕೊಂಡು, ಇವನು ನಿಜವಾಗಿಯೂ ಮಖನ ಚೋರ ಎಂದು ನಗುತ್ತಿದ್ದಳು. ಈ ಕಥೆಯಿಂದ ನಮಗೆ ತಿಳಿದು ಬರುವ ನೀತಿ ಏನೆಂದರೆ, ನಿರ್ದೋಷಿತನ ಮತ್ತು ಮಮತೆ ಯಾವಾಗಲೂ ಹೃದಯವನ್ನು ಗೆಲ್ಲುತ್ತದೆ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಶ್ವಾಸದೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.